ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ವಿನಯದಿಂದ ವಿದ್ಯೆಯ ಪ್ರಾಪ್ತಿ ಬಗ್ಗೆ ಬಹಳ ಸುಂದರವಾದ ಉದಾಹರಣೆ ಇದೆ ನೋಡಿ. ಒಂದು ಸಲ ಆಕಾಶದಲ್ಲಿ ಗಮನ ಮಾಡುವಂತಹ, ಅಂದ್ರೆ ವಿಮಾನದಲ್ಲಿ ಗಮನ ಮಾಡುವಂತಹ ವಿದ್ಯಾಧರ ಒಬ್ಬಿದ್ದ. ಅವನ ಹೆಂಡತಿಯನ್ನು ಕರ್ಕೊಂಡು ಬಹುದೂರದ ಒಂದು ಊರಿಗೆ ಹೋಗ್ತಾ ಇದ್ದ ಅವನು. ಆ ಸಮಯದಲ್ಲಿ ಒಂದು ದೊಡ್ಡ ನದಿ ಹರಿಯುತ್ತಾ ಇತ್ತು. ಆ ನದಿಯನ್ನ ಪಾರು ಮಾಡ್ತಾ ಇತ್ತು ಮೇಲಿನಿಂದ ವಿಮಾನ. ಆವಾಗ ಆ ನದಿಯಲ್ಲಿ ಜಲಸ್ತಂಭಿನಿ ವಿದ್ಯೆಯನ್ನು ಕಲಿತಂತ ಒಬ್ಬ ಸಾಧು ನೀರಿನ ಮೇಲೆ ನಿಂತು ತಪ ಮಾಡುತ್ತಿದ್ದ. ಆದ್ರೆ ಅವನು ಮಿಥ್ಯಾದೃಷ್ಟಿ ಇದ್ದ ಸಾಧು. ಅವಾಗ ಹೆಂಡತಿ ಬಹಳ ಆಕರ್ಷಿತಳಾದ್ರು ಅವನನ್ನು ನೋಡಿ, ಬಹಳ ಭಕ್ತಿ ಉತ್ಪನ್ನ ಆಯ್ತು ಅವಳಿಗೆ, ಬಹಳ ದೊಡ್ಡ ಸಾಧು ಅಂತೇಳಿ ನೋಡಿ ಅವನು ನೀರಿನ ಮೇಲೆ ನಿಂತು ತಪ ಮಾಡುತ್ತಿದ್ದಾನೆ, ಹರಿಯುವ ನೀರಿನ ಮೇಲೆ, ಮುಳುಗ್ತಿಲ್ಲ. ಅದಕ್ಕೆ ಗಂಡನಾದ ವಿದ್ಯಾಧರ ಅಂದ, ಇಲ್ಲ, ಅವನ ತಪ ಏನಿದ್ರು ಅದು ಹೊಗಳೋದಿಕ್ಕೆ ಯೋಗ್ಯ ಅಲ್ಲ, ಮಿಥ್ಯಾ ತಪ ಇದೆ ಅದು, ಅವನು ಮಿಥ್ಯಾದೃಷ್ಟಿ ಇದ್ದಾನೆ. ಗಂಡ ಹೆಂಡತಿಗೆ ಇಬ್ಬರಿಗೆ ಜಗಳ ಪ್ರಾರಂಭ ಆಯ್ತು. ಇಲ್ಲ, ಅವನು ಶ್ರೇಷ್ಠ ತಪಸ್ವಿ ಅಂತ ಹೇಳಿ ಹೆಂಡತಿ ಹೇಳ್ತಾಳೆ, ಗಂಡ ಹೇಳ್ತಾನೆ ಅವನು ಮಿಥ್ಯಾ ತಪಸ್ವಿ ಅಂತ ಹೇಳಿ. ವಾದವಿವಾದದಲ್ಲಿ ಗಂಡ ಹೇಳ್ದ, ಹಾಗಿದ್ರೆ ಅವನನ್ನ ಪರೀಕ್ಷೆ ಮಾಡೋಣ ಅಂತ ಹೇಳಿ ಆ ವಿದ್ಯಾಧರ ಮತ್ತೆ ಅವನ ಹೆಂಡತಿ ಚಾಂಡಾಲರ ವೇಷ ಹಾಕೊಂಡು ನದಿಯ ಬದಿಯಲ್ಲಿ ನಿಂತು ವಿಧ ವಿಧವಾದ ಆ ಇಂದ್ರಜಾಲದ ವಿದ್ಯೆಗಳನ್ನ ಸಿದ್ಧ ಮಾಡಿ ಆಕಾಶದಲ್ಲಿ ತೋರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಸಾಧು ತನ್ನ ತಪವನ್ನ ಬಿಟ್ಟ ಅವ್ರ ಹತ್ರ ಬಂದ. ಅವ್ರ ಹತ್ರ ಬಂದು, ಈ ವಿದ್ಯೆಗಳು ಎಲ್ಲಿಂದ ನೀವು ಕಲ್ತ್ರಿ, ನನಗೂ ಕೂಡ ಕಲಿಸ್ತೀರೇನಾ ಅಂತ ಹೇಳಿ ಕೇಳ್ದ. ಅದಕ್ಕೆ ಇವರು ಚಾಂಡಾಲ ಗಂಡ ಹೆಂಡತಿ ಹೇಳಿದ್ರು, ಆಯ್ತು ಕಲಿಸ್ತೀವಿ, ಆದ್ರೆ ನಮ್ದು ಒಂದೇ ಒಂದು ನಿರ್ಬಂಧ, ಏನು ಅಂತಂದ್ರೆ, ನಾವು ಯಾವುದೇ ಸ್ಥಳದಲ್ಲಿ ನಿನಗೆ ಸಿಕ್ಕಿದ್ರು ಕೂಡ ನೀನು ಎದ್ದು ನಿಂತು ನಮಸ್ಕಾರ ಮಾಡಿ ನಮಗೆ ಹೇಳಬೇಕು, ಇವರ ಚರಣ ಧೂಳಿಯಿಂದ ನಾನು ಬದುಕಿದ್ದೀನಿ ಅಂತ ಹೇಳಬೇಕು ಅಂತ ಆ ಚಾಂಡಾಲರಿಬ್ಬರು ಹೇಳಿದ್ರು. ಅದಕ್ಕೆ ಈ ಸಾಧು ಒಪ್ಪಿಕೊಂಡ. ಒಪ್ಪಿಕೊಂಡ ನಂತರ ಇವನಿಗೆ ಅನೇಕ ಪ್ರಕಾರದ ವಿದ್ಯೆಗಳನ್ನು ಅವರು ಕಲಿಸಿದ್ರು, ಹೋದರು. ಅಷ್ಟಾದ ನಂತರ ಈ ವ್ಯಕ್ತಿ ಈಗ ತಪ ಮಾಡೋದನ್ನು ಬಿಟ್ಟ ರಾಜನ ಆಸ್ಥಾನಕ್ಕೆ ಹೋದ. ಹೇ ರಾಜ, ನನ್ನ ತಪಸ್ಸಿನಿಂದಾಗಿ ನನಗೆ ಅನೇಕ ಪ್ರಕಾರದ ವಿದ್ಯೆಗಳು ಸಿದ್ಧಾಗಿದ್ದಾವೆ ಅಂತ ಹೇಳಿ ಹೇಳ್ದ. ಅದಾದ ನಂತರ ನಾಳೆ ನಾನು ಮೈದಾನದಲ್ಲಿ ಎಲ್ಲರನ್ನೂ ನೀನು ಕರೆಸು, ನಾನು ವಿದ್ಯೆಗಳನ್ನ ಸಿದ್ಧ ಮಾಡಿ ತೋರಿಸ್ತೀನಿ ಅಂತ ಹೇಳ್ದ. ರಾಜ ಕುತೂಹಲದಿಂದ ಎಲ್ಲ ಡಂಗುರು ಹೊಡೆಸಿ ಎಲ್ಲ ಕಡೆಯ ಮನುಷ್ಯರನ್ನ ತಂದು ಅಲ್ಲಿಗೆ ಸೇರಿಸಿದ. ಈ ಸಾಧು ವಿದ್ಯೆ ಸಿದ್ಧ ಮಾಡೋದಕ್ಕೋಸ್ಕರ, ಅಂದ್ರೆ ಇಂದ್ರಜಾಲ ವಿದ್ಯೆಗಳು, ಆಕಾಶದಲ್ಲಿ ಆನೆ ಹೋದಾಗೆ ತೋರಿಸೋದು, ಕುದುರೆ ಹೋದಾಗೆ ತೋರಿಸೋದು, ಇದೆ ಇಂಥದ್ದೆಲ್ಲ ನಾವು ಇದನ್ನೆಲ್ಲ ಮಾಡೋದಕ್ಕೆ ತಯಾರಾಗಿದ್ದ. ಅಷ್ಟೊತ್ತಿಗಾಗ್ಲೇನೆ ಆ ಚಾಂಡಾಲ ವೇಷಧಾರಿ ಗಂಡ ಹೆಂಡತಿ ಬಂದರು. ಆವಾಗ ಇವನು ಮನಸ್ಸಿನಲ್ಲಿ ವಿಚಾರ ಮಾಡ್ದ, ಅಯ್ಯೋ, ಈ ಚಾಂಡಾಲರಿಗೆ ನಾನೀಗ ನಮಸ್ಕಾರ ಮಾಡಬೇಕೇ, ಇವರಿಗೆ ನಾನು ನಮಸ್ಕಾರ ಮಾಡುವುದಿಲ್ಲ ಅಂತೇಳಿ ಮನಸ್ಸಿನಲ್ಲಿ ಬೈಯೋದಿಕ್ಕೆ ಪ್ರಾರಂಭ ಮಾಡಿದ. ಅದಾದ ನಂತರ ಅವನಿಗೆ ವಿದ್ಯೆ ಅಲ್ಲಿ ಏನು ಮಾಡಿದ್ರು ಅದನ್ನ ಸಿದ್ಧ ಮಾಡಕ್ಕಾಗಿಲ್ಲ, ತೋರ್ಸೋದಿಕ್ಕಾಗಿಲ್ಲ. ರಾಜನ ಮುಂದೆ ಅವಮಾನ ಆಗಿ ಹೋಯ್ತು ಅವನಿಗೆ, ಆ ಸಾಧುಗೆ.
ಅವಾಗ ನಿಜವಾದ ವಿಷಯವನ್ನ ಸಾಧು ಹೇಳಬೇಕಾಯಿತು, ಅನಿವಾರ್ಯ. ಹೀಗೀಗಾಯ್ತು, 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 ಇವರಿಬ್ರು ಚಾಂಡಾಲರಿದ್ದಾರೆ, ಇವರಿಗೆ ನಾನು ನಮಸ್ಕಾರ ಮಾಡಿ ಹೇಳಬೇಕಾಗಿತ್ತು, ವಿನಯ ಮಾಡ್ಬೇಕಾಗಿತ್ತು, ನಾನು ಮಾಡಿಲ್ಲ, ಆದ್ರಿಂದ ನನಗೆ ವಿದ್ಯೆಗಳು ನೆನಪಿಗೆ ಬಂದಿಲ್ಲ ಅಂತ ಹೇಳ್ದ ಸಾಧು. ಅದಕ್ಕೆ ರಾಜ ಆ ಸಾಧುನ ಬಿಟ್ಟುಬಿಟ್ಟ. ಈ ಚಾಂಡಾಲರಿಬ್ರು ಇದ್ರಲ್ಲ ಗಂಡ ಹೆಂಡತಿ, ಇವರಿಗೆ ಕೇಳ್ದ, ನನಗೆ ನೀವು ವಿದ್ಯೆಗಳನ್ನು ಕಲಿಸ್ತೀರೇನು? ಆವಾಗ ಚಾಂಡಾಲ ದಂಪತಿಗಳು ಇದನ್ನೇ ಹೇಳಿದ್ರು, ನಾವು ರಾಜ ನಿನಗೆ ವಿದ್ಯೆ ಕಲಿಸ್ತೀವಿ, ಆದರೆ ನಮ್ಮದು ನಿರ್ಬಂಧ ಅಂತ ಅಂದ್ರೆ ನಾವು ಯಾವುದೇ ಸ್ಥಳದಲ್ಲಿ ಸಿಕ್ಕಿದ್ರು ಕೂಡ ನೀನು ಎದ್ದು ನಿಂತು ನಮಗೆ ನಮಸ್ಕಾರ ಮಾಡಿ ಇವರ ಚರಣ ಧೂಳಿಯಿಂದಲೇ ನಾನು ಬದುಕಿದ್ದೀನಿ ಅಂತ ನೀನು ಹೇಳಬೇಕು. ಆ ವಿನಯ ನಿನ್ನಲ್ಲಿದ್ದರೆ ನಾವು ನಿನಗೆ ವಿದ್ಯೆ ಕಲಿಸ್ತೀವಿ ಅಂತ ಹೇಳಿಬಿಟ್ರು. ಅದಕ್ಕೆ ರಾಜ ಒಪ್ಪಿಕೊಂಡ. ರಾಜನಿಗೆ ಅನೇಕ ಪ್ರಕಾರದ ವಿದ್ಯೆಗಳನ್ನು ಅವ್ರು ಕಲಿಸಿದ್ರು, ಹೋಗ್ಬಿಟ್ರು. ಒಂದು 6 ತಿಂಗಳು ಹೋಯ್ತು. ಅಷ್ಟಾದ ನಂತರ ಒಂದ್ಸಲ ರಾಜನ ಮಗಳ ಮದುವೆಯ ಸಂದರ್ಭ ಬಂತು. ರಾಜ ಎಲ್ಲಾ ಪ್ರದೇಶದ ರಾಜಕುಮಾರರನ್ನು ಅಲ್ಲಿಗೆ ಕರೆಸಿದ್ದ. ಎಲ್ಲಾ ರಾಜರು ಅಲ್ಲಿ ವಿರಾಜಮಾನರು ಇದ್ದರು ಆಸ್ಥಾನದಲ್ಲಿ. ಆ ಸಮಯದಲ್ಲಿ ಸ್ವಯಂವರ ನಡಿಬೇಕಾಗಿತ್ತು ಅವಳದು, ಮಗಳದು. ಆ ಸಮಯದಲ್ಲಿ ಈ ಚಾಂಡಾಲ ಗಂಡ ಹೆಂಡತಿ ಆ ರಾಜಸಭೆ ಒಳಗಡೆ ಬಂದ್ಬಿಟ್ರು. ನೋಡ್ರಿ, ವಿಚಾರ ಮಾಡ್ರಿ. ಆ ಸಮಯದಲ್ಲಿ ರಾಜ ಎದ್ದು ನಿಂತು ಎಲ್ಲರ ಸಮ್ಮುಖ ಹೇಳ್ದ, ಈ ಇವರ ಚರಣಧೂಳಿಯಿಂದನೇ, ಇವರ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ, ಬದುಕಿದ್ದೀನಿ ಅಂತ ಹೇಳಿಬಿಟ್ಟ ರಾಜ. ಎಷ್ಟು ದೊಡ್ಡ ವಿನಯ. ಅದನ್ನು ನೋಡಿ ಸಂತುಷ್ಟರಾದಂತಹ ಚಾಂಡಾಲ ದಂಪತಿಗಳು ತಮ್ಮ ನಿಜವಾದ ವೇಷ ರೂಪವನ್ನು ತೋರಿಸಿ ಅವರು ಅವನಿಗೆ ಆಶೀರ್ವದಿಸಿ ಇನ್ನು ಆಕಾಶಗಾಮಿನಿ ವಿದ್ಯೆಯನ್ನು ಕೊಟ್ಟು ಅವರಿಬ್ಬರು ಅವರ ಸ್ಥಾನಕ್ಕೆ ಹೋದರು. ಅಂದ್ರೆ ರಾಜ ವಿಚಾರ ಮಾಡುವಂತ ವಿಷಯ ಇದು. ಅಷ್ಟೆಲ್ಲ ಸಂಬಂಧಿಕರು ಎಲ್ಲ ರಾಜರು ಇರಬೇಕಿದ್ರೆ ಅಷ್ಟು ವಿನಯದಿಂದ ಎದ್ದು ನಿಂತು ಅವರಿಗೆ ನಮಸ್ಕಾರ ಮಾಡ್ದ. ವಿನಯದಿಂದ ರಾಜ ವಿದ್ಯೆಗಳನ್ನ ಗೆದ್ದು ಬಿಟ್ಟ. ವಿನಯ ಮೋಕ್ಷದ ಮಾರ್ಗ ಅಂತ ಹೇಳಿ ಗುರುಗಳು ಎಲ್ಲರೂ ಹೇಳ್ತಾರೆ. ವಿನಯದಿಂದನೇ ವಿದ್ಯೆಗಳು ಪ್ರಾಪ್ತ ಆಗ್ತದೆ. ಮತ್ತೆ ಆ ವಿದ್ಯೆಯ ಬೆಲೆ, ಅದರ ಹೊಳಪು ವಿನಯದಿಂದನೇ ಹೊಳೆಯುತ್ತದೆ.